ಪಾದಯಾತ್ರೆಯಲ್ಲಿ ಪ್ರೀತಮ್ ಗೌಡ ಅವ್ರನ್ನ ಅಡ್ಡ ಹಾಕಿದ್ರು ನೋಡ್ದೆ ನೀವು ಅಡ್ಡ ಅಡ್ಡ ಗೊತ್ತಿಲ್ಲ ನಮಗೂ ಕೂಡ ಅಡ್ಡ ಹಾಕಿದ ಅಡ್ಡ ಅಂತೂ ಹಾಕಿದ್ರು ಒಂದ್ ವಿಚಾರ ಪ್ರೀತಮ್ ಗೌಡ್ರ ಜನಪ್ರಿಯತೆ ಕಂಡು ಆಗಿರಬಹುದು ಸೊ ಈಗ ಪ್ರೀತಮ್ ಗೌಡ್ರು ಈಗ ಗೊತ್ತು ಮಂಡ್ಯದಲ್ಲಿ ಜೆಡಿಎಸ್ ಬೆಳ್ತಿದ್ವು ಅಂತ ಅದು ಪಾದಯಾತ್ರೆಗೆ ಬಂದಿದ್ದಾರೆ ಮೆಚ್ಚಬೇಕು ಅವ್ರ ಸಾಸನ ಆದರೆ ಈ ಒಂದು ಜೆ ಡಿ ಎಸ್ ಅವ್ರಿಗೂ ಬಿಜೆಪಿ ಅವ್ರಿಗೂ ತಾಳಮೇಳ ಇಲ್ವಾ ಅಂತ ತಾಳಮೇಳ ಮಾಡ್ದಂಗ ಆಯ್ತಲ್ಲ ಬಿಟ್ಟು ಯಾರು ಕಾರ್ಯಕರ್ತರು ಹಂಗ್ ಮಾಡ್ಬೇಡಿ ಹಿಂಗ್ ಮಾಡ್ಬೇಡಿ ಅಂತ ಅಲ್ಲ ಕಾರ್ಯಕರ್ತರು ಮಾಡ್ಬೇಡಿ ಅಂತಂದ್ರೆ ಅಂದ್ರೆ ಪಾದಯಾತ್ರೆ ಮಾಡ್ಬೇಡಿ ಅಂತ ಹೇಳಿಲ್ಲ ಕುಮಾರಸ್ವಾಮಿ ಅವರು ಬಟ್ ಏನೋ ವೈಯಕ್ತಿಕ ಕಾರಣಗಳಿಂದ ಏನಾದ್ರು ವಿಚಾರಗಳಿದ್ರೆ ಹೇಳಿರ್ಬಹುದು ಆದರೆ ಇದು ಪ್ರೀತಮ್ ಗೌಡ್ರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರೋದ್ರಿಂದ ಅವ್ರ ಕರ್ತವ್ಯ ಅವ್ರು ಮಾಡಲೇಬೇಕು ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದಾರೆ ಈಗ ಪ್ರೀತಮ್ ಗೌಡ್ರ ವಿಚಾರಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಜಗಳ ನಡೀತಾ ಇದೆ ಅಂತಾರಲ್ಲ ಮೇಡಮ್ ಜಗಳ ಅಂತ ಏನಿಲ್ಲ ಏನ ಸಣ್ಣ ಪುಟ್ಟ ಮನಸ್ತಾಪಗಳು ಮನಸ್ತಾಪಗಳು ಕುಮಾರಸ್ವಾಮಿ ಮತ್ತೆ ವಿಜೇಂದ್ರ ಅವರು ಇದು ಪಾದಯಾತ್ರೆ ಮಾಡುವಾಗ ಹೋಗಿ ಮೈಕ್ ಹಿಡ್ದೆ ಒಂದ್ ಕಡೆ ಗೌಡರ ಗೌಡ ಪ್ರೀತಮ್ ಗೌಡ ಜೈ ಅಂತ ಒಂದ್ ಕಡೆ ಇನ್ನೊಂದ್ ಕಡೆ ದೇವೇಗೌಡರಿಗೆ ಕುಮಾರಸ್ವಾಮಿ ಅವರಿಗೆ ಜೈ ಅಂತ ಫುಲ್ ವಿಜಯನಂಗು ಮತ್ತೆ ಕುಮಾರಸ್ವಾಮಿ ಅವ್ರಿಗೂ ಒಂಥರ ಇರ್ಸು ಆಗೋಯ್ತು ಏನಿಲ್ಲ ಮೇಡಮ್ ಅದು ಈಗ ನಾನು ಬಿಜೆಪಿ ಕಾರ್ಯಕರ್ತ ಆಗಿ ನನಗೆ ಗೌಡ್ರ ಬಗ್ಗೆ ಅಭಿಮಾನ ಇದೆ ಹಂಗಾಗಿ ನಾನು ಪ್ರೀತಮ್ ಗೌಡರಿಗೆ ಜಯಕಾರ ಹಾಕ್ಲೇಬೇಕಾಗುತ್ತೆ suddhi kachita nyaya nishchita